ಪಂಚಾಯತಿ ಸಿಂದಿಗೇರಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬೈಲೂರು ಗ್ರಾಮದ ಮೇಟಿಯಾದ ದೊಡ್ಡಬಸಪ್ಪ ನಾನು ತಮಗೆ ತಿಳಿಸುವುದೇನೆಂದರೆ, ನರೇಗಾ ವಿಷಯದಲ್ಲಿ ಎಲ್ಲ ಕೂಲಿ ಕಾರ್ಮಿಕರು ಬಿಸಿಲಿನ ಪ್ರಖರತೆಯಲ್ಲಿ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ಪಂಚಾಯತಿಯಿಂದ ಕೊಡದೆ ಕೂಲಿಯಲ್ಲಿ ಕೂಡ ತಾರತಮ್ಯ ಎಸಗಿದ್ದಾರೆ. ಕೇವಲ ನೂರ ಇಪ್ಪತ್ತು ರೂಪಾಯಿಗಳನ್ನು ಹಾಕಿ ಇದಕ್ಕೆ ಸಂಬಂಧಿಸಿದ ಟಿ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಹಾಗೂ ಪಿ ಡಿ ಆಗಿರ್ತಕ್ಕಂಥ ಈ ಮಂಜುನಾಥ್ ಸಾಹೇಬರು ಆ ಸ್ಥಳಕ್ಕೆ ಧಾವಿಸದೆ ಏಕಾಏಕಿ ತಮ್ಮ ನಿರ್ಧಾರವನ್ನು ಸ್ವಂತ ನಿರ್ಧಾರದ ಮೂಲಕ ನೂರ ಇಪ್ಪತ್ತು ರೂಪಾಯಿಗಳನ್ನು ಹಾಕಿ ನಮಗೆ ಮೋಸ ಮಾಡಿದ್ದಾರೆ. ಇದರ ವಿರುದ್ಧ ಸೂಕ್ತವಾದ ಹೋರಾಟವನ್ನು ಇಲ್ಲಿ ಮಾಡುತ್ತಿದ್ದೇವೆ.
ಸ್ಥಳ ಪರಿಶೀಲನೆ ಯಾರ್ಯಾರು ಮಾಡಿದ್ರ?
ಸ್ಥಳ ಪರಿಶೀಲನೆ ಯಾರೂ ಬಂದಿಲ್ಲ. ಇದಕ್ಕೆ ಸಂಬಂಧಿಸಿದ ಬಿ ಎಫ್ ಟಿ ರಾಘವೇಂದ್ರ ಅವರು ನಿನ್ನೆ ನಾಲ್ಕು ಗಂಟೆವರೆಗೆ ಅಳತೆ ಕಾಮಗಾರಿಯನ್ನು ಮಾಡಿದ್ದಾರೆ. ಇವರ ಅಳತೆಯ ಮೆಜರ್ಮೆಂಟನ್ನು ಅವರು ಪರಿಶೀಲಿಸದೆ ಇವರ ಮೆಜರ್ಮೆಂಟ್ ಮಾಡುವ ಮುಂಚೆನೇ ಪೇಮೆಂಟ್ ಮಾಡಿದ್ದಾರೆ.
ಯಾವ ಅಧಿಕಾರಿಗಳು ತಿಳಿಸಿರಾ ಇಲ್ಲ ನೀವು?
ಇದಕ್ಕೆ ಸಂಬಂಧಿಸಿದಂತೆ ಪಿ ಡಿ ಅವರಿಗೆ ಗಮನಕ್ಕೆ ತಂದಿದ್ದೇವೆ.
ಅವ್
ತಂದರೂ ಕೂಡ ಉಡಾಫೆ ಮಾತುಗಳನ್ನು ಆಡುವ ಮೂಲಕ ಕೂಲಿ ಕಾರ್ಮಿಕರಿಗೆ ಮೋಸವನ್ನು ಮಾಡುತ್ತಿದ್ದಾರೆ.
ಅವ್ರು ಏನು ಆ್ಯಕ್ಷನ್ ತೊಗೊಂಡಿಲ್ಲ ನಿಮ್ಮ ಇದ್ರ ಮೇಲೆ?
ಇನ್ನು ಇದುವರೆಗೆ ಆ್ಯಕ್ಷನ್ ತಗೊಂಡಿಲ್ಲ. ಮುಂಜಾನೆಯಿಂದ ಇಲ್ಲಿ ಹೋರಾಟ ಮಾಡುತ್ತಿದ್ದರೂ ಕೂಡ ಯಾವುದೇ ಅಧಿಕಾರಿಗಳು ಈ ಸ್ಥಳಕ್ಕೆ ಧಾವಿಸಿಲ್ಲ.
ಯಾರ್ಯಾರು ಈ ಹೋರಾಟ ಮಾಡೋದು? ಯಾವ ಊರು?
ಈ ಈ ಹೋರಾಟ ಮಾಡಿರ್ತಕ್ಕಂಥ ಸಿಂಧೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬೈಲೂರಿನ ಸಮಸ್ತ ಕೂಲಿ ಕಾರ್ಮಿಕರು ಮತ್ತು ಮೇಟಿಗಳು ಹಾಗೂ ಸಿಂಧೇರಿ ಗ್ರಾಮಸ್ಥರು.
ಸಿಂದಿಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಬೈಲೂರು ಗ್ರಾಮದ ಮೇಟಾಗಿರ್ತಕ್ಕಂಥ ರಾಜ್ಕುಮಾರ, ನಾನು ಹೇಳುವುದೇನೆಂದರೆ, ಕೂಲಿ ಕಾರ್ಮಿಕರ ಬಗ್ಗೆ ಒಂದು ಮಾತು ಹೇಳುವುದೈತಿ. ನಮಗೆ ಪೇಮೆಂಟು ಕಡಿಮೆ ಬಿದ್ದಿದೆ, ನೂರ ಇಪ್ಪತ್ತೈದು ರೂಪಾಯಿ ಹಾಕಿದ್ದಾರೆ ಯಾರೋ ಟೆಕ್ನಿಕಲ್ ಮಲ್ಲಿಕಾರ್ಜುನ ಅಂತಂದೇಳಿ. ಅದನ್ನು ನಿನ್ನೆ ರಾಘವೇಂದ್ರ ಅಂತಂದೇಳಿ ನಮಗೆ ಅಳತೆ ಮಾಡೋಕೆ ನಾಲ್ಕು ಗಂಟೆ ಸುಮಾರಿಗೆ ಬಂದಿದ್ದಾನ. ಅವರು ಪೇಮೆಂಟ್ ಅದಕ್ಕಿಂತ ಮುಂಕಟ್ಟಿಗೆ ಪೇಮೆಂಟ್ ಮಾಡಿದ್ದಾರೆ. ಇದನ್ನು ನಾವು ಎಲ್ಲರ ಗಮನಕ್ಕೆ ತಂದ್ರು ಸುತ್ತನೂ ಇಲ್ಲಿ ಯಾವ ಒಬ್ಬ ಅಧಿಕಾರಿಗಳು ಈ ಪಂಚಾಯತ್ ಹತ್ರ ಸುಳಿದೇ ಇಲ್ಲ. ನಾವು ಧರಣಿ ಎದಕ್ಕೋಸ್ಕರ ಕುಂತಿದ್ದೀವಿ ಅಂದರೆ ನಮ್ಮ ಹೊಟ್ಟೆ ಮೇಲೆ ಬಡಿತಾ ಇದ್ದಾರೆ. ಕೂಲಿ ಇರ್ತಕ್ಕಂಥದ್ದು ಮುನ್ನೂರ ನಲವತ್ತೊಂಬತ್ತು ರೂಪಾಯಿಗಳು, ಇವ್ರು ನಮಗೆ ಹಾಕಿರೋದು ನೂರ ಇಪ್ಪತ್ತೈದು ರೂಪಾಯಿಗಳು. ಅಲ್ಲಿ ಕೆಲಸಕ್ಕೆ ಬಂದು ಪರಿಶೀಲನೆ ಮಾಡದೆ ಅದಕ್ಕಿಂತ ಮುಂಚಿತವಾಗಿ ಪೇಮೆಂಟ್ ಮಾಡಿದ್ದಾರೆ.
ಇದಕ್ಕೆ ಸರ್ಕಾರದ ವತಿಯಿಂದ ಸೂಕ್ತ ಕ್ರಮ ಜರುಗಿಸಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ. ನಾವು ಯಾವುದೇ ಸೌಲಭ್ಯ ಕೇಳದೇನೆ ನಮಗೆ ಪ್ರಾಥಮಿಕ ಆರೋಗ್ಯ ತೆರಬೇಕಾಗಿತ್ತು, ತೆರೆದಿಲ್ಲ. ನೀರಿನ ವ್ಯವಸ್ಥೆ ಮಾಡಬೇಕಾಗಿತ್ತು, ನೀರಿನ ವ್ಯವಸ್ಥೆ ಮಾಡಿಲ್ಲ. ನೆರಳಿನ ವ್ಯವಸ್ಥೆ ಮಾಡಬೇಕಾಗಿತ್ತು, ನೆರಳಿನ ವ್ಯವಸ್ಥೆ ಮಾಡಿಲ್ಲ. ಶಿಶು ವಿಹಾರ ಕೇಂದ್ರ ತೆಗಿಬೇಕಾಗಿತ್ತು, ಅದನ್ನು ತೆರೆದಿಲ್ಲ. ನಾವು ಇದೆಲ್ಲ ಅನುಕೂಲ ಮಾಡಿಕೊಂಡು ಹೋಗಿ ಕೂಲಿ ಕಾರ್ಮಿಕರು ಈ ಬಿಸಿಲಿನ ತಾಪಮಾನ ನಲವತ್ಮೂರು ಡಿಗ್ರಿ ಸೆಲ್ಸಿಯಸ್ ಐತೆ ಬಳ್ಳಾರಿ ಜಿಲ್ಲೆಯಲ್ಲಿ.
ಸಾರ್ವಜನಿಕರಿಗೆ ಅನ್ಯಾಯ ಆಯ್ತು ಅಂತ ಹೇಳ್ರು.
ನಾವು ಇಂತಹ ಬಿಸಿಲಿನ ಸಮಯದಲ್ಲಿ ಹೋಗಿ ಕೆಲಸ ಮಾಡಿ ಬಂದ್ರು ಸುತ್ತನೂ ಪೇಮೆಂಟ್ ಹಾಕದೆ ನಮ್ಮ ಮನೆಯಲ್ಲಿ ಕೂತ್ಕೊಂಡು ನಮ್ಮನ್ನು ಸತಾಯಿಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕಾನೂನು ಬಾ ಕಾನೂನು ರೀತಿಯಲ್ಲಿ ಸರಿಯಾದ ಕ್ರಮ ಕೈಗೊಂಡು ನಮಗೆ ಸೂಕ್ತವಾದ ರೀತಿಯಲ್ಲಿ ಪರಿಹಾರ ಕೊಡಬೇಕು. ಅಲ್ಲಿವರೆಗೆ ನಾವು ಧರಣಿಯನ್ನ ಮುಂದುವರಿಸತಕ್ಕಂಥದ್ದೇ.
ಪಿ ಡಿ ಎಂಟು ದಿವ್ಸಕ್ಕೆ ಒಂದ್ಸಲ ಬರ್ತಾನಂತ ಹೇಳ್ರಿ. ಪಿ ಡಿ ಒ ಎಂಟು ದಿನಕ್ಕೆ ಒಂದ್ರ ಪಂಚಾಯತಿ ಬರ್ತಾನಂತ ಹೇಳ.
ಇದಿಷ್ಟು ನನ್ನ ಮಾತು.
ಹಾ, ಮಂಜುನಾಥ.
ಇಲ್ಲ, ಪಿ ಡಿ ಅವ್ರ ಹೆಸರೇನು? ಮಂಜುನಾಥ್ ಸರ್ ಅವರು. ನಾನು ಬಾಲ್ನೇಟಲ್ಲಿದ್ದೀನಿ, ಸೋಮುದ್ರದಲ್ಲಿ ಇದ್ದೀನಿ, ಸೋಮಸಮುದ್ರದಲ್ಲಿ ಇದ್ದೀನಿ, ಬರ್ತೀನಿ, ಅಲ್ಲೇ ಕೂತ್ಕೊರ್ರಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ ಹೊರತಾಗಿ ನಮ್ಗೆ ಯಾವ ಒಬ್ಬ ಅಧಿಕಾರಿಗಳು ನಮ್ಮ ಸ್ಥಳಕ್ಕೆ ಬಂದು ನಮಗೆ ಯಾರು ಕೂಲಿ ಕಾರ್ಮಿಕರಿಗೆ ಯಾವುದೇ ರೀತಿಯಿಂದ ಭರವಸೆಯನ್ನು ಹೇಳಿಲ್ಲ.
ಪಂಚಾಯತಿ ಬರ್ತಾ ಇಲ್ಲ ಸರಿಗೆ. ಹತ್ತು ದಿನಕ್ಕೆ, ಹದಿನೈದು ದಿನಕ್ಕೆ, ಇಪ್ಪತ್ತು ದಿನಕ್ಕೆ ಬರ್ತಾರ. ಫೋನ್
ಫೋನು ಮಾಡಿದ್ರೆ ಫೋನು ರಿಸೀವ್ ಮಾಡ್ತಾ ಇಲ್ಲ ಸರ್,
ಸಾರ್ವಜನಿಕರು ಫೋನ್ ಮಾಡಿದ್ರೆ ಫೋನ್ ಎತ್ತ ಇಲ್ಲ.
ಎತ್ತಾ ಇಲ್ಲ.
ಹಾ
ಮುಂಜಾನೆ ಕಂಡ್ರು ಕೂಡ ಹೋಗ್ಯಾರ.
ಹಾ
ನಾವು ಸಮಸ್ಯೆಗಳನ್ನ ಕೇಳಿದ್ರು ಸುದನು ಅಲ್ಲೇ ದಿನ ಬರ್ತೀನಿ, ಇಲ್ಲೇ ದಿನ ಬರ್ತಂತ ಎಷ್ಟೇ ಉಡಾಪಿ ಉತ್ತರಗಳನ್ನ ಕೊಡ್ತಾ ಇದ್ದಾರೆ ಹೊರತಾಗಿ ನಮ್ಮ ಕೂಲಿಮಿಕರ ಸಮಸ್ಯೆಗಳನ್ನು ಯಾರು ಸ್ಪಂದಿಸ್ತಾ ಇಲ್ಲ.
ಯಾರ್ ತಕ ಹೋತ್ರ ಹೋಗ್ರಂಬದು.
ಇದಕ್ಕೆ ತಕ್ಕ ಪರಿಹಾರ ಕೊಡಬೇಕು. ಅಲ್ಲಿವರೆಗೆ ನಾವು ಧರಣಿನ ಮುಂದುವರಿಸಿದ್ದೆ.
ಮತ್ತೆ ರೋಡ್ ತಡೆಗಟ್ಟಿದೆ. ನಾಲ್ಕು
ಎಸ್ಗಾಕ್ರಲ್ಲ.
ಹಾಕಿ ಇಷ್ಟ ಆಯ್ತಲ್ಲ, ಸೀದಾ ಅಲ್ಲೇ ಬಿಡ್ಬೇಕು ಅದು.